ಬಾಡೂಟ ರೆಸ್ಟೋರೆಂಟ್ ಓನರ್, ನಮ್ಮ ಪಾರ್ಟ್ನರ್ ಅರುಣ್ ಅಂತ ಸರ್. ಈಗ ಇಲ್ಲಿ ಬಂದಿರೋ ಮೇನ್ ಉದ್ದೇಶ ಏನಂದ್ರೆ, ಸೊ ನಾವು ಚಿಕ್ಕಬಳ್ಳಾಪುರದಲ್ಲಿ ಆ, ಭರ್ಜರಿ ಆಹಾರ ಮೇಳ ಅಂತ ಒಂದು ಹಮ್ಮಿಕೊಂಡಿದ್ದೀವಿ, ಫೆಬ್ರವರಿ ಮೂರು, ನಾಲ್ಕು, ಐದು ಮತ್ತು ಆರು. ಸೊ ಇದರ ಸಲುವಾಗಿ ತಮ್ಮ ಹತ್ರ ಒಂದು ಒಂದು ಇನ್ಫಾರ್ಮೇಶನ್ ಒಂದು ಆ, ಹಂಚ್ಕೋಬೇಕಂತ ನನಗೆ ಅನಿಸ್ತು. ಏನಕ್ಕೆ ನೀವು ನೀವು ಮೀಡಿಯಾ ಪೀಪಲ್ ಏನಂದ್ರೆ, ಪ್ರತಿಯೊಂದು ಏ- ನಾವ್ ಏನೇ ಮಾಡಿದ್ರೇನೋ ಸೊ ಮನೆ ಮನೆಗೂ ತಲುಪಿಸೋದು ನೀವು. ಸೊ ನಾವು ನಿಮ್ಮ ಹತ್ರ ಹಂಚ್ಕೋಬೇಕಂತ ನಂಗೆ ತುಂಬಾ ಒಂದು ಖುಷಿ ಆಯ್ತು, ಸಂತೋಷ ಆಯ್ತು. ಅದಕ್ಕೆ ನಾನು ಎಸ್ಪೆಷಲಿ ನಾನು ಚಿಕ್ಕಬಳ್ಳಾಪುರ ಮೀಡಿಯಾ ಇಲ್ಲಿ ಕೂತ್ಕೊಂಡು ನಾನು ಇಲ್ಲಿ ಹಂಚ್ಕೋ ಪ್ರೆಸ್ ಮೀಟ್ ಮಾಡ್ಬೇಕು ನಂಗೆ ತುಂಬಾ ಆಸೆ. ಯಾಕಂದ್ರೆ ನಮ್ಮೂರು, ನಮ್ಮ ಜನ ಅಂತ ನಮ್ಮ ಇದು. ಸೊ ಅದಕ್ಕೆ ನಾನು ಯಾವುದೇ ತರದ ಬೇರೆ ಬೇರೆ ಹಿಂದೆ ಯಾವುದೇ ಒಂದು ಯೂಟ್ಯೂಬ್ ಬ್ಲಾಗರ್ ಕರೆಸಿ ನಾನು ಏನೂ ಮಾಡ್ದಲ್ಲ, ಮಾಡ್ಸೋದು ಇಲ್ಲ ನನ್ನ ಹೋಟೆಲಲ್ಲಿ. ಆದಷ್ಟು ನಮ್ಮ ಜನಕ್ಕೆ ನಮ್ಮ ಜನನೇ ಹೇಳ್ಬೇಕು. ಸೊ ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಸರ್. ಸರ್, ನಮ್ಮ ಮೂ- ಮೂಲ ಉದ್ದೇಶ ಏನಕ್ಕೆ ಅಂದ್ರೆ, ಈ- ಇದು ಭರ್ಜರಿ ಬಾಡೂಟಲ್ಲಿ ಸರ್, ಫೈವ್ ಇಯರ್ಸ್ ಆಯ್ತು ರೆಸ್ಟೋರೆಂಟ್ ಓಪನ್ ಮಾಡಿ. ಫಸ್ಟ್ ಡಿಲೆಕ್ಸ್ ಬೇಕ್ರಿ ಹಿಂಭಾಗ ಇದ್ವಿ. ಅದರಿಂದ ಮತ್ತೆ ಕೆನರಾ ಬ್ಯಾಂಕ್ ಮುಂಭಾಗ ಬಂದ್ವಿ. ಇವಾಗ ಬಾಲಾಜಿ ಟಾಕೀಸ್ ಮುಂಭಾಗದಲ್ಲಿ ನಮ್ಮೂರ ಭರ್ಜರಿ ಬಾಡೂಟ ಹೋಟೆಲ್ ನಡೀತಿದೆ ಪ್ರೆಸೆಂಟ್ ರನ್ನಿಂಗ್ ಅಲ್ಲಿ. ಸೊ ಇಲ್ಲಿ ಒಂದು ಒಂದು ಐದು ವರ್ಷ ಒಂದು ಜನಗಳ ಒಂದು ಬೆಂಬಲ, ಒಂದು ಆಶೀರ್ವಾದ ಇದ್ರೆ ಇಲ್ಲಿವರೆಗೂ ನಾವು ಬ- ಬರೋಕ್ಕೂ ಒಂದು ಸಾಧ್ಯ ಇರೋದು. ಸೊ ಅದಕ್ಕೆ ನಾವೇನನ್ನ ಕೊಡ್ಬೇಕಲ್ಲ ಸರ್. ಜನ ಯಾವಾಗ ಬರ್ತಾರೆ, ನಾವೇನೋ ಒಂದು ಮೆನುವಲ್ಲಿ ಇಟ್ಟಿರ್ತೀವಿ, ತಗೊಂಡು ತಿಂತಾರೆ. ಸೊ ನಾವು ಜನಕ್ಕೆ ಏನ್ ಮಾಡ್ಬೋದು ಅಂತ ಆಲೋಚನೆ ಬಂದಾಗ ನನಗೊಂದು ಐಡಿಯಾ ಬಂತು, ಯಾಕೆ ಆಹಾರ ಮೇಳ ಮಾಡಬಾರ್ದು ಅಂತ. ಸರ್, ಆಹಾರ ಮೇಳ ಮಾಡ್ತಾರೆ, ಇದರಲ್ಲಿ ಏನು ದೊಡ್ಡ ಸ್ಪೆಷಾಲಿಟಿ ಇಲ್ಲ, ಇದೇನು ಕಮರ್ಷಿಯಲ್ ಅಲ್ಲ, ಇನ್ನೊಂದಲ್ಲ ಸರ್. ಇದು ಈಗ ಒಂದ್ ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸರ್ ನಲವತ್ತು plus varieties, forty varieties, veg and non veg. So ಇನ್ನೂರು ರೂಪಾಯಿ. ಇವು ಗೊತ್ತೆಲ್ಲ ರೇಟ್ಗಳೆಲ್ಲ ಹೆಂಗೆ ಹೆಂಗಿದೆ ಅಂತ. ಸೊ ಇದಕ್ಕೆ ಏನಂದ್ರೆ, ಒಂದು ಫಾರ್ಟಿ ವೆರೈಟೀಸ್ ಆಫ್ ಫುಡ್ನ ನಾವು ಜನ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ನ ಒಂದು ಸವಿಲಿ ಅಂತ ನಾವು ಒಂದು ಐಡಿಯಾ ಬಂತು. ಸೊ ಅದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ನಾನು ಇಲ್ಲಿ ಬಂದು ಕೂತಿದ್ದೀನಿ ಸರ್. ಎಲ್ಲ ಎಲ್ಲ ಬಗೆಯ ಒಂದು ಡೆಸರ್ಟ್ಸ್ ಆಗಲಿ, ಒಂದು ಐಸ್ ಕ್ರೀಮು, ಕೂಲ್ ಡ್ರಿಂಕ್ಸು, ಮತ್ತೆ ಇದು ಇಂಡಿಯನ್ನು, ಕಾಂಟಿನೆಂಟಲ್ಲು, Chinese, veg and non veg, ಎಲ್ಲ ರಕದ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ ಆಫ್ ಫುಡ್ನ ಕವರ್ ಮಾಡ್ಬೇಕಂತ ಡಿಸೈಡ್ ಮಾಡಿ ಒಂದು ಸೂಪರ್ ಒಂದು ಎಕ್ಸೈಟಿಂಗ್ ಆಗಿರೋ ಒಂದು ಮೆನು ಡಿಸೈಡ್ ಮಾಡಿದ್ದೀವಿ. ಆಮೇಲೆ ಈ ಆಹಾರ ಮೇಳಕ್ಕೆ ಬರಬೇಕು ಅಂದ್ರೆ ಎಲ್ಲರಿಗೂ ಅಂದ್ರೆ ಫಸ್ಟೇ ಪ್ರೀ ಬುಕಿಂಗ್ ಮಾಡ್ಕೋಬೇಕು. ಹದಿನೈದಿಂದ ಮೂವತ್ತವರೆಗೂ ಬುಕಿಂಗ್ಸ್ ಓಪನ್ ಮಾಡಿದ್ದೀವಿ. ಏನಕ್ಕೆ ಅಂದ್ರೆ, ನಾವು ಸಡನ್ ಆಗಿ ಎಲ್ಲ ಜನನೂ ಬಂದ್ಬಿಟ್ರೆ ನಾವು ಕೊಡಕ್ಕಾಗಲ್ಲ, ಗಲಭೆ ಆಗೋಗ್ಬಿಡುತ್ತೆ. ಸೊ ನಾವು ಫಸ್ಟೇ ಪ್ರೀ ಬುಕಿಂಗ್ ಮಾಡ್ಕೊಂಡ್ರೆ ಅವ್ರಿಗೆಲ್ಲ ಬರೋ ಹತ್ತು ಜನ ಆಗ್ಲಿ, ಸಾವಿರ ಜನ ಆಗ್ಲಿ, ಎಲ್ಲರಿಗೂ ನೀಟಾಗಿ ಒಂದು ಸರ್ವ್ ಆಗ್ಬೇಕು, ಎಲ್ಲರೂ ಸ್ಯಾಟಿಸ್ಫೈಡ್ ಆಗಿ ತಿನ್ಬೇಕು ಅಂತ ಹೇಳಿ ಪ್ರೀ ಬುಕಿಂಗ್ ಅನ್ನೋ ಒಂದು ಆಪ್ಷನ್ ಇಟ್ಕೊಂಡಿದ್ವಿ ಸರ್. ಯಾಕೆ ನಮಗೆ ಗೊತ್ತಿಲ್ಲ ಹಿಂಗ್ ಜನ ಬರ್ತಾರೆ, ಯಾವ ತರ ಸ್ವೀಕರಿಸ್ತಾರೆ ಗೊತ್ತಿಲ್ಲ. ಈಗ ನಾವು ಕಮ್ಮಿ ಮಾಡ್ಕೊಂಡಿರ್ತೀವಿ, ಸಡನ್ ಆಗಿ ಜನ ನುಗ್ಬಿಡ್ತಾರೆ. ಸೊ ನಮ್ಗೆ ಗೊತ್ತಾಗಲ್ಲ ಏನು ಇದೆ ಏನಿಲ್ಲ ಅಂತ. ಅದಕ್ಕೂ ಅದಕ್ಕೆ ಪ್ರೀ ಬುಕಿಂಗ್ ಮಾಡಿದೀವಿ. ಈಗ ಆಲ್ರೆಡಿ ಬುಕಿಂಗ್ಸ್ ಎಲ್ಲ ಓಪನ್ ಆಗಿದೆ. ಸೊ ಬುಕಿಂಗ್ ಮಾಡ್ಕೋಬೇಕಂದ್ರೆ ನಾವು ಹೋಟೆಲ್ ಹತ್ರ ಬಂದು ಒಂದು ಅವರ ನೇಮು, ಒಂದು ರಿಜಿಸ್ಟರ್ ಎಲ್ಲ ಮಾಡಿದ್ರೆ ಈ ತರ ಒಂದು ಫುಡ್ ಕೂಪನ್ ಸಿಗುತ್ತೆ ಸರ್. ಈ ತರ ಒಂದು ಎಂಟ್ರಿ ಪಾಸ್ ತರ ಕೊಡ್ತೀವಿ. ಈ ಎಂಟ್ರಿ ಪಾಸ್ನ ನಾವು ಅವರಿಗೆ ಕೊಟ್ಟಾಗ ಇಲ್ಲಿ ಡೇಟು ಮತ್ತೆ ಸಮಯ, ಸ್ಥಳ, ಮಾಮೂಲಿ ಎಲ್ಲಿ ಮಾಡ್ತೀವಿ ಅಂತ ಮೆನ್ಷನ್ ಮಾಡಿ ಕೊಟ್ಟಾಗ ಈ ಎಂಟ್ರಿ ಪಾಸ್ ಇದ್ರೆ ಅವ್ರಿಗೆಲ್ಲ ಎಂಟ್ರಿ ಇರುತ್ತೆ ಸರ್. ಸೊ ಅವ್ರಿಗೆ ಆಲ್ರೆಡಿ ಪ್ರೀ ಬುಕಿಂಗ್ ಇರುತ್ತಲ್ವಾ, ನೀಟಾಗಿ ಬಂದು ಆರಾಮಾಗಿ ತಿನ್ಕೊಂಡು ಅವರು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಫ್ಯಾಮಿಲಿ ಸಮೇತ ಬಂದು.
ಅದು ಮಾಡೋದಿಲ್ಲ ಅಲ್ಲೇನಾ ಇವಾಗ ಇರೋ ಕಡೆನಾ?
ಹಾಂ ಸರ್, ಹೋಟೆಲಲ್ಲೇ ಸರ್.
ಅಷ್ಟೊಂದು ಜನಕ್ಕೆ?
ಸರ್, ಅದಕ್ಕೆ ಪ್ರೀ ಬುಕ್ಕಿಂಗ್. ಈಗ ನಾವೇನು ಮಾಡ್ತೀವಿ, ಎಲ್ಲರಿಗೂ ಒಂದೇ ಟೈಮಿಂಗ್ ಕೊಡ್ತೀರಾ. ಈಗ ಫಸ್ಟ್ ಒಂದು ನಮ್ಮ ಹೋಟೆಲಲ್ಲಿ ಹಂಡ್ರೆಡ್ ಮೆಂಬರ್ಸ್ ಕುತ್ಕೋಬೋದು ಸೀಟಿಂಗ್ ಕೆಪಾಸಿಟಿ. ಸೊ ಫಸ್ಟ್ ಏನು ಮಾಡ್ತೀವಿ, ಹಂಡ್ರೆಡ್ ಮೆಂಬರ್ಸ್ಗೆ ಹನ್ನೆರಡುವರೆಯಿಂದ ಒಂದೂವರೆವರೆಗೂ ಒಂದು ಟೈಮಿಂಗ್ ಕೊಡ್ತೀವಿ. ನೆಕ್ಸ್ಟ್ ಹಂಡ್ರೆಡ್ ಮೆಂಬರ್ಸ್ಗೆ ಒಂದೂವರೆಯಿಂದ ಎರಡೂವರೆ. ಸೊ ಹಂಗೆ ನಮ್ಮ ಕೈಯಲ್ಲಿ ಎಷ್ಟು ಕೆಪಾಸಿಟಿ ಆಗುತ್ತೆ ಅಷ್ಟು ಆ ಟೈಮಿಂಗಲ್ಲಿ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಆಗಿ ಒಂದು ಈ ಥರ ಕೂಪನ್ಸ್ ಕೊಡ್ತೀವಿ ಸರ್. ಸೊ ಸೊ that ಅವು ಎಲ್ಲರಿಗೂ, ಯಾಕಂದ್ರೆ ಬಂದವ್ರಿಗೆ ಚೇರ್ ಇರಬೇಕು, ಟೇಬಲ್ ಇರಬೇಕು, ಮತ್ತೆ ಫುಡ್ ಇರಬೇಕು ಮೇನ್ ಮೇಜರ್ ಆಗಿ. ಸೊ ಈ ಥರ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್.
ಕ್ಯಾಟ್ರಿಂಗ್ ಕೂಡ ಇರುತ್ತಾ?
ಸರ್, ಹಾಂ, ಆ್ಯಕ್ಚುಲಿ ಇನ್ನೊಂದು ಇನ್ನೊ ಇದು ಅದೊಂದು ಮೇನ್ ಉದ್ದೇಶ. ಇನ್ನೊಂದು ಮೂಲ ಉದ್ದೇಶ ಏನಂತಂದ್ರೆ, ಈಗ ನಾವು ಆ, ಇನ್ನು ಅತಿ ಶೀಘ್ರದಲ್ಲೇ ಭರ್ಜರಿ ಕ್ಯಾಟರ್ಸ್ ಅಂತ ಹೇಳಿ ಓಪನ್ ಮಾಡ್ತಾ ಇದೀವಿ. ಸೊ ಇವಾಗ ನಮ್ಮ ಹತ್ರ ಏನು ಸಿಗುತ್ತೆ ಅನ್ನೋದು ಜನಕ್ಕೆ ಗೊತ್ತಾಗಬೇಕಲ್ವಾ? ಸೊ ಅದಕ್ಕೆ ಎಲ್ಲ ವೆರೈಟೀಸು ಟೇಸ್ಟ್ ಹೋಗಿದ್ರೆ ಸೊ that ಅವ್ರಿಗೆ ಅರ್ಥ ಆಗುತ್ತೆ ನಮ್ಮ ಕೆಪಾಸಿಟಿ ಏನು, ಹೆಂಗ್ ಮಾಡ್ತೀವಿ, ಹೆಂಗೆ ಆಹಾರ ಎಷ್ಟು ನೀಟಾಗಿ ಹೈಜೀನ್ ಆಗಿ ಮಾಡ್ತೀವಿ ಅನ್ನೋದೆಲ್ಲ ಗೊತ್ತಾಗುತ್ತೆ. ಸೊ ಅದು ಕೂಡ ಒಂದು ಉದ್ದೇಶ ಸರ್.
ಆ್ಯಕ್ಚುಲಿ ನೀವು
ಸರ್, ನಾ ಇಬ್ಬರು ಸಿವಿಲ್ ಇಂಜಿನಿಯರ್ಸು, ನಮ್ಮ ಇವರು ಸಿವಿಲ್ ಇಂಜಿನಿಯರೇ. ಸೊ ಲಾಕ್ಡೌನ್ ಟೈಮಲ್ಲಿ ನಮ್ಮದು ರೆಸ್ಟೋರೆಂಟ್ ಎಲ್ಲ, ಆ್ಯಕ್ಚುಲಿ ನಾನು ಬೇಸಿಕಲಿ ಫಿಲಮ್ ಇಂಡಸ್ಟ್ರಿ, ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡು ಸಿನಿಮಾ ಫೀಲ್ಡಲ್ಲಿ ಇದು ಇರೋ ನಾನು. ಸೊ ಲಾಕ್ಡೌನ್ ಟೈಮಲ್ಲಿ ಸರಿ ಹಿಂಗೆ ಎಲ್ಲ ಆಯ್ತಲ್ಲ, ಇನ್ನು ಥಿಯೇಟರ್ಸ್ ಎಲ್ಲ ಕ್ಲೋಸ್ ಆದಾಗ ಸರಿ ಏನೋ ಮಾಡೋಣ ಅಂತೇಳಿ ನಾವು ನಮಗೇನು ಐಡಿಯಾ ಇರಲಿಲ್ಲ. ಅದಕ್ಕೆ ಚಿಕ್ಕದಾಗಿ ಡಿಲಕ್ಸ್ ಬೇಕ್ರಿ ಹಿಂಭಾಗ ಇಬ್ಬರು ಸ್ಟಾರ್ಟ್ ಮಾಡಿದ್ವಿ ರೆಸ್ಟೋರೆಂಟ್ನ. ಸೊ ಅಲ್ಲಿಂದ ಜನ one by one one by step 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 ನಾವು ಕಲ್ತ್ಕೊಂಡು ಇವಾಗ ಈ ಮಟ್ಟಿಗೆ ನಿಮ್ಮ ಮುಂದೆ ಬಂದು ನಿಂತಿದ್ದೀವಿ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ರಾಜ್ ಪ್ರವೀಣ್, ನಮ್ಮ ಪಾರ್ಟ್ನರ್ ಹೆಸರು ಅರುಣ್ ಅರುಣ್ ಕುಮಾರ್.
ಲೊಕೇಶನ್, ನಿಮ್ಮ ನಿಮ್ಮ hotel location?
Sir, B B ರಸ್ತೆ, ಬಾಲಾಜಿ ಟಾಕೀಸ್ ಆಪೋಸಿಟ್, ನಮ್ಮೂರ ಭರ್ಜರಿ ಬಾಡೂಟ ಇದು ಸರ್. ಸೊ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರೆ ಎರಡು ನಂಬರ್ ಕೊಟ್ಟಿದ್ವಿ ಆಲ್ರೆಡಿ, ಎಲ್ಲ ಪಾಂಪ್ಲೇಟ್ಸ್ ಅಲ್ಲಾಗಲಿ ಇನ್ನೊಂದು ಇನ್ನೊಂದಲ್ಲಿ. ಸೊ ಕಾಲ್ ಮಾಡಿ ಇನ್ಫಾರ್ಮೇಷನ್ ತಗೋಬೋದು. ಬಟ್ ಮೇನ್ ಉದ್ದೇಶ ಅಲ್ಲೇ ಬಂದು ರಿಜಿಸ್ಟರ್ ಮಾಡ್ಕೋಬೇಕು. ಮತ್ತೆ ದಯವಿಟ್ಟು ಎರಡು ನಂಬರ್ ಏನು ಕೊಟ್ಟು ಅದರಲ್ಲಿ ಮಾತ್ರ ಏನನ್ನ ಬಂದರೆ ಗ್ರಾಹಕರು ಸ್ಪಂದಿಸಬೇಕು. ಬೇರೆ ನಂಬರಿಂದ ಬಂದು ಪೇಮೆಂಟ್ ದುಡ್ಡು ಹಾಕೋದು, ಇನ್ನೊಂದು ಇಲ್ಲಿಗಲ್ ಆಕ್ಟಿವಿಟೀಸ್ ಆ ಥರದ್ದೆಲ್ಲ ಮೇನ್ ಪ್ರೆಸ್ ಮೀಟ್ ಅದೇ. ಯಾಕಂದ್ರೆ ಸುಮ್ಮನೆ ನಂಬರ್ ಕೊಟ್ಬಿಟ್ಟು ನಾವು ಟಿಕೆಟ್ ಬುಕ್ ಮಾಡ್ಕೊಳ್ಳಿ, ಅದು ಮಾಡ್ಕೊಳ್ಳಿ, ಇದು ಮಾಡ್ಕೊಳ್ಳಿ ಅಂತ ಜನಗಳ ಹತ್ರ ಸುಮ್ಮನೆ ಅಮೌಂಟ್ ಸೆಂಡ್ ಮಾಡ್ಕೊಂಡು ಅದು ಕೂಡ ಇದಾಗಬಾರ್ದು ಅಂತ. ಸೊ
ಅಡ್ವಾನ್ಸ್ ಅಮೌಂಟ್ ಹಾಕ್ಬೇಕು.
ಸರ್, ಪ್ರೀ ಬುಕ್ಕಿಂಗ್ ಅದೇ ಸರ್. ಈಗ ಅಮೌಂಟ್ ಹಾಕಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರೆ ಸೊ ನಾವು ಸೀಟ್ ಬುಕ್ ಮಾಡ್ತೀವಿ. ಈಗ ಬರ್ತೀನಿ ಅಂತ ಹೇಳ್ತಾರೆ, ಅಮೌಂಟ್ ಕಟ್ದಿದ್ರೆ ನಾವು ಮಾಡ್ಕೊಂಡಿರ್ತೀವಿ, ಬರಲ್ಲ. ಸೊ ಅದಕ್ಕೆ ಅವ್ರ ಅಮೌಂಟ್ ಕಟ್ಟಿ ಅವ್ರಿಗೂ ಇಂಟ್ರೆಸ್ಟ್ ಇರುತ್ತೆ ಬರಬೇಕು ಅಂತ.
ಎಷ್ಟು ಏನು ಖರ್ಚು ಮಾಡಿ?
ಸರ್, ಒನ್ ನೈಂಟಿ ನೈನ್ ರುಪೀಸ್ಗೆ ನಲವತ್ತು ವೆರೈಟಿ ಸರ್.
ಒಂದು.